ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನೋಡ್ರಿ, ನಾನು ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂತಹ ಒಂದು ರುಚಿಕರವಾದಂಥ ಉಪ್ಪು, ಖಾರ, ಹುಳಿ, ಬೆಲ್ಲ, ಹಾ ಬಾಯಾಗ ನೀರು ಬರ್ತಾವೆ ಕೇಳಿದ್ರೆ ಅಂಥ ಒಂದು ಚಿಗಳಿ ಎನ್ನುವಂಥದ್ದನ್ನು ಮಾಡಿ ತೋರಿಸ್ತೀನಿ. ಚಿಗಳಿ ಅನ್ನೋಂಥ ಶಬ್ದ ಕೇಳಿದ್ರೆ ಎಲ್ಲರಿಗೂ ಬಾಯಾಗ ನೀರು ಬರ್ತಾವು, ಹಂಗಿರ್ತತಿ. ಈ ಬೇಕಾಗಂಥ ಪದಾರ್ಥಗಳಿವೆಲ್ಲ ಹೆಂಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಹುಣಸೆಹಣ್ಣು, ಉಪ್ಪು, ಖಾರ, ಜೀರಿಗೆ, ಬೆಳ್ಳುಳ್ಳಿ, ಬೆಲ್ಲ, ಕರಿಬೇವು ಮತ್ತು ಲಿಂಬೆ ಗಿಡದ ಎರಡು ಎಳೆವು ಎಲೆ ಬೇಕ್ರಿ. ಹೆಂಗೆ ಮಾಡೋದು ತೋರಿಸ್ತೇನೆ ಬರ್ರಿ. ಒಂದೆರಡು ಸ್ಪೂನ್ ಜೀರಿಗೆನ ಈ ಕುಟ್ಟೋ ಕಲ್ಲಾಗ ಹಾಕಿ ಕುಟ್ಟಾನ. ಭಾಳ ಪ್ರಮಾಣದಾಗ ಮಾಡ್ತಿದ್ರೆ ಒಳಕಲ್ನಾಗ ಕುಟ್ತೇವೆ, ಈ ಖಾರ ಅರಿಯೋ ಕಲ್ನಾಗ ಕುಟ್ಟಿ ತೋರಿಸ್ತೇನೆ ನಿಮಗೆ. ಒಂದು ಎರಡುನೂರ ಐವತ್ತು ಗ್ರಾಮು, ಕಾಲು ಕೆ ಜಿ ಅಂತೀವಲ್ಲ, ಅಷ್ಟು ಹುಣಸೆ ಹಣ್ಣಿಂದು ಚಿಗಳಿ ಮಾಡೇನಿ ನಾನು. ನೋಡಿರಿ, ಈ ಥರ ಪುಡಿ ಮಾಡ್ಕೋಬೇಕು. ಯಾಕಂದ್ರೆ ಹುಣಸೆ ಹಣ್ಣಿನ ಜೊತೆ ಎಲ್ಲನೂ ಹಾಕಿದ್ರೆ ಅದು ಹುಣಸೆಹಣ್ಣು ಸಣ್ಣಾಗಲ್ಲ. ಅದಕ್ಕೆ ಇದನ್ನು ಮೊದಲೇ ಜೀರಿಗೆ ಬೆಳ್ಳುಳ್ಳಿನೂ ಸಣ್ಣಾಗಲ್ಲ. ಅದಕ್ಕೆ ಈ ಥರ ಮೊದಲೇ ಇದನ್ನ ಜೀರಿಗೆ ಬೆಳ್ಳುಳ್ಳಿ ಸ್ವಲ್ಪ ಉಪ್ಪು ಹಾಕಿ ಕುಟ್ಟಿ ಒಂದು ಬೌಲ್ನಾಗ ತೆಗೆದಿಟ್ಕೊಳೋಣ. ಚಿಗಳಿ ಅನ್ನುವಂತಹ ಶಬ್ದ ಕೇಳಿದ್ರೆ ನೋಡ್ರಿ, ಸಣ್ಣ ಮಕ್ಕಳಿಂದ ಮುದುಕರವರೆಗೂ ಬಾಯಾಗ ಚಳ್ಳಂತ ನೀರು ಬರ್ತಾವೆ ನೋಡ್ರಿ. ಈಗ ನಿಮಗೂ ನೋಡ್ತಾ ನೋಡ್ತಾ ಹೋದ್ರೆ ತಿನ್ನಬೇಕು ಅನ್ನಿಸ್ತತಿ, ನಿಮಗೆ ಕೂಡ ಬಾಯಾಗ ನೀರು ಬರ್ತೈತಿ. ಅಂಥ ಪದಾರ್ಥಗಳು ಇವೆಲ್ಲ ಇದಕ್ಕೆ ಹಾಕಿ ಮಾಡೋಂಥದ್ದು ಅಷ್ಟೇ ರುಚಿಯಾಗಿರ್ತೈತಿ. ಒಂದು ನಾಲ್ಕು ಕಡ್ಡಿ ಕರಿಬೇವು ಹಾಕೋಣ, ಎರಡು ಲಿಂಬೆ ಗಿಡದ ಎಳೆ ಎಲೆ ಹಾಕೋಣ, ಒಳ್ಳೆ ಘಮಕ್ಕ ಮತ್ತು ರುಚಿಗೆ. ಇದನ್ನು ಸಣ್ಣ ಕುಟ್ಟಿ ಸೈಡಿಗೆ ಇಟ್ಕೊಳೋಣ ಬಟ್ಲದಾಗ. ಉತ್ತರ ಕರ್ನಾಟಕದವ್ರಿಗಂತೂ ಚಿಗಳಿ ಅಂದ್ರೆ ಎಲ್ಲರಿಗೂ ಗೊತ್ತಿರ್ತೈತಿ. ನಿಮಗೆ ಯಾರಿಗೆ ಗೊತ್ತೈತಿ, ನೀವು ಯಾವ ಥರ ಮಾಡ್ತೀರಿ ಅಥವಾ ಗೊತ್ತಿಲ್ಲ ಅಂದ್ರೆ ಈ ಥರ ಮಾಡ್ಕೊಂಡು ತಿನ್ನಿರಿ. ನೋಡಿರಿ, ಇದೀಗ ಸಣ್ಣಗೈತಿ, ಒಂದು ಬೌಲಿಗೆ ತೆಗೆದಿಡೋಣ. ಆ ನಂತರ ಈಗ ಸೈಡಿಗೆ ಇಡೋಣ, ಆಮೇಲೆ ಉಪಯೋಗ ಮಾಡೋಣ. ಈಗ ನೋಡಿರಿ, ಹುಣಸೆ ಹಣ್ಣು ಸ್ವಲ್ಪ ಹುಣಸೆ ಹಣ್ಣು ಸ್ವಲ್ಪ ಉಪ್ಪು ಹಾಕಿ ಉಪ್ಪು ಹುಣಸೆ ಹಣ್ಣನ್ನು ಚಲೋತ್ನಾಗ ಕುಟ್ಕೊಳೋಣ. ಅದು ಸ್ಮೂತ್ ಆಗಬೇಕು. ಈ ಹುಣಸೆ ಹಣ್ಣಿನೊಳಗೆ ಕಡ್ಡಿ, ಕಸರು, ಬೀಜ ಎಲ್ಲನೂ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡೇನಿ. ಆದರೂ ಅಲ್ಲೇ ಒಂದು ಇಲ್ಲೊಂದು ಸಣ್ಣ ಕಡ್ಡಿ ಸಿಗ್ತಾವೆ, ತೆಗಿಬೇಕು. ಚಲೋತ್ನಾಗ ದಮ್ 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 ಕುಟ್ಬೇಕು ನೋಡ್ರಿ ಇದನ್ನ. ಚಲೋ ಪೆಟ್ಟು ಹಾಕಿದಾಗ ನುರಿತೈತಿ ಹುಣಸೆ ಹಣ್ಣು.
ಈ ಥರ ಕುಟ್ಟಿ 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 ತೆಗೆದಿಟ್ಕೋಬೇಕು. ಒಂದೊಂದೇ ಸಮಾನ ಒಂದೊಂದೇ ಪದಾರ್ಥ ಹಾಕಿದ್ನ ಕುಟ್ಟಬೇಕು. ಕೆಳಗೆ ಮೇಲೆ ಮಾಡ್ತಾಯಿದ್ನ ಸ್ಪೂನ್ ಸಹಾಯದಿಂದ ನೈಸ್ ಆಗ್ಬೇಕದು. ಎಲ್ಲಾದರೂ ಪ್ರವಾಸಕ್ಕೆ ಹೋಗೋ ಮುಂದೆ, ಟ್ರಿಪ್ಪಿಗೆ ಹೋಗೋ ಮುಂದೆ, ಲಾಂಗ್ ಟೂರಿಗೆ ಹೋಗೋ ಮುಂದೆ ಈ ಥರ ಮಾಡಿ ಇಟ್ಕೊಂಡು ಹೋಗುವಂಥ ಅಭ್ಯಾಸ. ಈಗ ನೋಡಿರಿ, ಹುಣಸೆಹಣ್ಣು ನೈಸಾಗಿಂದ ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು ಕುಟ್ಟಿಟ್ಟಿದ್ವಲ್ಲ, ಕರಿಬೇವು ಮತ್ತು ಲಿಂಬೆ ಎಲೆನ ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತ ಕುಟ್ಟಣ. ಇದೆಲ್ಲ ಚಂದ ಮಿಕ್ಸ್ ಆಗಿಂದ ಖಾರ ಪುಡಿ ಹಾಕೋಣಂತ, ಬೆಲ್ಲ ಖಾರ ಪುಡಿ. ನೋಡಿರಿ, ಈಗ ಎರಡು ದಿನ ಆಯಿತು ಖಾರ ಪುಡಿ ಹಾಕಿಸಿ, ಫ್ರೆಶನ್ ಖಾರ ಪುಡಿ ಹಾಕ್ತಾನೆ. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ದ್ಯಾವನೂರ್ಕಾಯಿ ಅಂತಾರಲ್ಲ, ರುಚಿ ಮತ್ತು ಕಲರ್ ಸೂಪರಾಗಿರ್ತತಿ. ಕಲರ್ ನೋಡಿರಿ ಏನು ಸೂಪರಾಗೈತಿ. ಬೆಲ್ಲ ಹುಳಿಗೆ ತಕ್ಕಷ್ಟು ಬೆಲ್ಲ ಹಾಕೋನು. ನಮಗೆ ಖಾರ ಎಷ್ಟು ಹೆಚ್ಚು ಬೇಕಂದ್ರೆ ಹೆಚ್ಚು, ಕಡಿಮೆ ಬೇಕಂದ್ರೆ ಕಡಿಮೆ. ಈ ಹುಣಸೆ ಹಣ್ಣಿನ ಜೊತೆಗೆ ಮಿಕ್ಸ್ ಮಾಡಿ ಚಲೋತ್ನಂಗೆ ಇದೆಲ್ಲ ಕೂಡ್ಕೋಬೇಕು, ಹೊಂದ್ಕೋಬೇಕು. ಅಲ್ಲಿವರೆಗೆ ಇದನ್ನ ಕುಟ್ಟಿ ತೆಗಿಬೇಕು. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು. ಹೊಸ ಹೊಸ ರೆಸಿಪಿ ಮಾಡೋಕೆ ಮೋಟಿವೇಶನ್ ಅಂತ ಹೇಳ್ತೀನಿ. ನೋಡಿರಿ, ಕೆಳಗೆ ಮೇಲೆ ಸ್ಪೂನ್ ಸಹಾಯದಿಂದ ಮಾಡ್ಕೋತ ಚಲೋ ಹೊತ್ತಂಗೆ ಕುಟ್ಟಬೇಕಿನ್ನು ಎಲ್ಲ ನೈಸಾಗಿ ಹೊಂದ್ಕೋಬೇಕು ಚಲೋ ಹೊತ್ನಂಗೆ. ಸಣ್ಣ ಮಕ್ಕಳಿಗೆ ಈ ಐಸ್ ಕ್ರೀಮ್ ಕಡ್ಡಿರ್ತಾವಲ್ಲ, ಅದಕ್ಕೆ ಸೊ ಸ್ವಲ್ಪ ಲಿಂಬೆಹಣ್ಣಿಗಿಂತ ಕಡಿಮೆ ಗುಂಡ ತೊಗೊಂಡು ಅದಕ್ಕೆ ಹಚ್ಚಿಕೊಟ್ರೆ ಖುಷಿಯಿಂದ ಕುಣ್ದಾಡ್ಕೋತ ತಿಂತಾರೆ ನೋಡಿರಿ ಇದನ್ನು ಇಷ್ಟಪಟ್ಟು. ಒಮ್ಮೆ ಇದನ್ನು ರುಚಿ ನೋಡ್ರೆ ಸಾಕು ಅನ್ಸಂಗಿಲ್ಲ, ಇನ್ನೂ ಇನ್ನೂ ತಿನ್ನಬೇಕು ಅನಿಸತ್ತೆ, ಅಷ್ಟೊಂದು ಟೇಸ್ಟಿಯಾಗಿರ್ತೈತಿ ಇದು. ಯಾರಿಗೆ ಗೊತ್ತಿಲ್ಲ ಅವ್ರು ಈ ಥರ ಮಾಡಿಕೊಂಡು ಒಂದು ಸಲ ರುಚಿ ನೋಡಿರಿ. ರೆಡಿ ಆಗ್ತಾ ಬಂತು ನೋಡಿರಿ ನಮ್ಮ ಚಿಗುಳಿ. ಖಾರ ಪುಡಿ ಕಡಿಮೆ ಅನ್ನಿಸ್ತು, ಇನ್ನೊಂದು ಸ್ವಲ್ಪ ಹಾಕ್ತೇನೆ. ಯಾಕಂದ್ರೆ ಇದು ಕಲರ್ ಇರ್ತೈತಿ, ರುಚಿ ಇರ್ತೈತಿ, ಖಾರ ಕಡಿಮೆ ಇರ್ತೈತಿ. ಇನ್ನೊಂದು ಸ್ವಲ್ಪ ಖಾರ ಹಾಕೇನಿ. ಸ್ವಲ್ಪ ಕಷ್ಟ ಆಕತಿ ಕುಟ್ಟೋದು, ಆದ್ರೆ ತಿನ್ನಕ್ಕೆ ಮಾತ್ರ ಭಾರಿ ಟೇಸ್ಟ್ ಆಗ್ತತಿ.
ಇದನ್ನು ರೆಡಿ ಮಾಡೋಕೆ ಕಷ್ಟಪಟ್ಟರೂ ಅಡ್ಡಿಯಿಲ್ಲ, ಇದನ್ನು ಮಾಡ್ಕೊಂಡು ತಿನ್ನಬೇಕು ಅನಿಸ್ತೈತೆ, ಅಷ್ಟೊಂದು ರುಚಿಕರವಾದಂಥ ಒಂದು ಚಿಗಳಿದು. ನೋಡಿರಿ, ರೆಡಿ ಆಯಿತು ನಮ್ಮದು ಚಿಗಳಿ. ತೆಗ್ಯಾನ ಈಗ ಇದನ್ನಿಷ್ಟು ಸ್ಪೂನ್ ಸಹಾಯದಿಂದ ಅಂಟ್ಕೊಂಡಿರ್ತೈತಿ, ತೆಗೆದು ಒಂದು ರೌಂಡಾಗಿ ಗುಂಡ ಮಾಡಿ ತೋರಿಸ್ತಾನೆ. ಒಂದು ಸಲ ಟ್ರೈ ಮಾಡಿರಿ ನೀವು. ಹೊಸ ಹುಣಸೆಹಣ್ಣು ಬಂದಾಗ ಹೆಚ್ಚಾಗಿ ಇದು ಮಾಡ್ತಿರ್ತಾರೆ. ಇದನ್ನೆಲ್ಲ ತಕ್ಕೊಂಡು ಕೈಯೊಳಗೆ ರೌಂಡಾಗಿ ಬಾಲ್ ಮಾಡೋದಂಗೆ ಮಾಡೋಣ ನೋಡಿರಿ. ನೋಡಿರಿ ಕಲರ್ ನೋಡಿರಿ, ಅದನ್ನ ಏನು ಚೆನ್ನಾಗಿ ಬಂದೈತಿ, ಘಮ ಘಮ ಅಂತತಿ. ತಿಂದ್ರೆ ತಿನ್ನಬೇಕು ಅಂತನ ತಿಂತಾನೆ ಇರ್ಬೇಕು ಅನಿಸ್ತತಿ ನೋಡಿರಿ. ಎಷ್ಟು ಚೆನ್ನಾಗೈತೆ ನೋಡಿರಿ, ಶೈನಿಂಗು ಕಲರ್ ನೋಡಿರಿ, ರುಚಿನೂ ಹಂಗೆ ಇರ್ತತಿ. ಇದನ್ನೀಗ ಐಸ್ ಕ್ರೀಮ್ ಕಡ್ಡಿಗೆ ಅಂಟಿಸಿ ಮಕ್ಳಿಗೆ ಕೈಯಾಗ ಕೊಡ್ತಾರೆ. ಆದ್ರೆ ಐಸ್ ಕ್ರೀಮ್ ಕಡ್ಡಿನ ಮಾತ್ರ ಇಲ್ಲಿಗ ಸ್ಪೂನಿಗೆ ಅಂಟಿಸಿ ತೋರಿಸ್ತಾನೆ ನಿಮಗೆ. ಒಂದು ಲಿಂಬೆ ಹಣ್ಣಿಗಿಂತ ಸಣ್ಣ ಲಿಂಬೆ ಅಷ್ಟು ಲಿಂಬೆ ಹಣ್ಣಿನಷ್ಟು ಗಾತ್ರ ತೊಗೊಂಡು ಸ್ಪೂನಿಗೆ ರೌಂಡ್ ಮಾಡಿ ಅಂಟಿಸಿ ನಿಮಗೆ ತೋರಿಸ್ತಾನೆ. ಎಷ್ಟರ ಶೈನಿಂಗ್ ಐತೆ ನೋಡಿರಿ, ಎಣ್ಣೆ ಹಚ್ಚಾರ ತುಪ್ಪ ಹಚ್ಚಾರ ಅನ್ನೋಷ್ಟ್ರ ಮಟ್ಟಿಗೆ ಹುಣಸೆಹಣ್ಣು ಬೆಲ್ಲ ಮಿಕ್ಸ್ ಆದಾಗ ಶೈನಿಂಗ್ ಬರ್ತೈತಿ ನೋಡಿರಿ. ಈ ಥರ ಅಂಟಿಸ್ಬೇಕು. ಇದು ಕೆಂಪಗೈತಿ, ಆದ್ರೆ ಖಾರ ಎಲ್ಲ ರುಚಿ ಐತಿ ನೋಡಿರಿ. ಏನು ಸೂಪರಾಗಿ ಬಂದವು ನೋಡಿರಿ. ಈ ಥರ ನೀವು ಒಂದು ಸಲ ಟ್ರೈ ಮಾಡಿರಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆಗೆ ಸಿಗ್ತಾನೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.